ಸ್ನೇಹಿತರೆ, ನೀವೇನಾದರೂ ಮಲಗುವಾಗ ಮೊಬೈಲ್ ನಿಮ್ಮ ಪಕ್ಕದಲ್ಲೇ ಇಟ್ಟುಕೊಂಡು ಮಲಗುತ್ತಾ ಇದ್ದರೆ ಈ ಅಭ್ಯಾಸದಿಂದ ದೂರ ಇರಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನೀವು ಕೂಡ ಗಮನಿಸಿರಬಹುದು, ಸಾಕಷ್ಟು ಜನರು ಈ ಬಂಜೆತನದ ಸಮಸ್ಯೆಯಿಂದ ಬಳಲುತ್ತಾ ಇದ್ದಾರೆ. ಇದಕ್ಕೆ ಕಾರಣ ಮೊಬೈಲ್ನಿಂದ ಬರುವಂತಹ ರೇಡಿಯೇಷನ್ ಅಂತ ಹೇಳ್ಬೋದು. ಈ ಮೊಬೈಲ್ ಪಕ್ಕದಲ್ಲೇ ಇಟ್ಟುಕೊಂಡು ಮಲಗುವುದರಿಂದ ನಮ್ಮ ಸಂತಾನೋತ್ಪತ್ತಿಯ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀರಬಹುದು. ಜೊತೆಗೆ ಇದು ನಮ್ಮ ವೀರ್ಯದ ಹಾನಿ ಕೂಡ ಉಂಟು ಮಾಡಬಹುದು ಮತ್ತು ವೀರ್ಯದ ಗಣತಿಯನ್ನು ಕೂಡ ಕಡಿಮೆ ಮಾಡುತ್ತದೆ ಎಂದು ಹಲವಾರು ಅಧ್ಯಯನಗಳು ಕೂಡ ಹೇಳಿವೆ. ಇನ್ನು ಗರ್ಭಿಣಿಯರು ಈ ಮೊಬೈಲನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಮಲಗುವುದರಿಂದ ಅವರ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಒತ್ತಡ ಮತ್ತು ಆತಂಕ ಜಾಸ್ತಿ ಆಗಬಹುದು. ಜೊತೆಗೆ ನಿದ್ರಾಹೀನತೆ ತೊಂದರೆ ಕೂಡ ಉಂಟಾಗಬಹುದು. ಇನ್ನು ಈ ಮೊಬೈಲನ್ನು ಪಕ್ಕದಲ್ಲಿ ಇಟ್ಟುಕೊಂಡು ಮಲಗುವುದರಿಂದ ತಲೆಗೆ ಸಂಬಂಧಪಟ್ಟ ಕ್ಯಾನ್ಸರ್ ಬೆಳವಣಿಗೆ ಆಗುವ ಸಾಧ್ಯತೆ ಕೂಡ ಹೆಚ್ಚಿರುತ್ತದೆ. ಹಾಗಾಗಿ ನೀವು ಮಲಗುವಾಗ ನಿಮ್ಮ ಮೊಬೈಲನ್ನು ಸ್ವಲ್ಪ ದೂರ ಇಟ್ಟುಕೊಂಡು ಮಲಗುವುದು ಒಳ್ಳೆಯದು. ಆದಷ್ಟು ಮೊಬೈಲಿಂದ ರಾತ್ರಿ ಹೊತ್ತು ದೂರ ಇದ್ದರೆ ಒಳ್ಳೆಯದು.